ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಮಾರ್ಚ್ 16. ಕಾವೇರಿ ಕ್ರಿಯಾ ಸಮಿತಿ ವತಿಯಿಂದ ಕೆಆರ್ಎಸ್ ರಸ್ತೆಯಲ್ಲಿರುವ ಕಾವೇರಿ ನೀರಾವರಿ ನಿಗಮ ಇಲಾಖೆಯ ಕಚೇರಿಯನ್ನು ಬಂದ್ ಮಾಡಿಸುವ ಮೂಲಕ ಹೋರಾಟವನ್ನು ನಡೆಸಲಾಯಿತು. ಕಾವೇರಿ ನೀರಾವರಿ ನಿಗಮದ ಕಚೇರಿ ಮುಂದೆ ಜಮಾಯಿಸಿದ ಕಾವೇರಿ ಕ್ರಿಯಾ ಸಮಿತಿ ಕಾರ್ಯಕರ್ತರು ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರದ ವಿರುದ್ಧ ವಿವಿಧ ಘೋಷಣೆಗಳನ್ನು ಕೂಗಿ ಈ ಕೂಡಲೇ ರಾಜ್ಯ ಸರ್ಕಾರ ತಮಿಳುನಾಡಿಗೆ ಬಿಡುತ್ತಿರುವ ನೀರನ್ನು ನಿಲ್ಲಿಸಬೇಕು. ನಮ್ಮ ರಾಜ್ಯದಲ್ಲಿ ಈಗಾಗಲೇ ಬಹಳ ಭೀಕರ ಬರಗಾಲ ತಾಂಡವವಾಡುತ್ತಿದೆ. ನಮ್ಮಲ್ಲಿ ಕುಡಿಯಲು ನೀರಿಲ್ಲ. ಇಂತಹ ಸಮಯದಲ್ಲಿ ರಾಜ್ಯ ಸರ್ಕಾರ ತಮಿಳುನಾಡಿಗೆ ನೀರು ಬಿಡುತ್ತಿರುವುದು ಅತ್ಯಂತ ಖಂಡನೀಯ ಎಂದು ಪ್ರತಿಭಟನೆ ನಡೆಸಿದರು. ಪ್ರತಿಭಟನೆಯಲ್ಲಿ ಕಾವೇರಿ ಕ್ರಿಯಾ ಸಮಿತಿ ಅಧ್ಯಕ್ಷರಾದ ಎಸ್ ಜಯಪ್ರಕಾಶ್, ಪ್ರಧಾನ ಸಂಚಾಲಕ ಮೂಗೂರು ನಂಜುಂಡಸ್ವಾಮಿ, ತೇಜೇಶ್ ಲೋಕೇಶ್ ಗೌಡ, ಆಟೋ ಮಹದೇವು, ಹನುಮಂತೇಗೌಡ, ನಾಗರಾಜ್, ಪ್ರಭುಶಂಕರ್, ಹನುಮಂತಯ್ಯ, ನೇಹಾ, ಮಂಜುಳಾ, ಭಾಗ್ಯಮ್ಮ, ಸಿಂಧುವಳ್ಳಿ ಶಿವಕುಮಾರ್, ಪುಷ್ಪಾವತಿ, ರವೀಶ್, ರಘು, ವಿಷ್ಣು, ಪ್ರಭಾಕರ, ಪ್ರಮೋದ್ ವರ್ಕೋಡು, ಕೃಷ್ಣೇಗೌಡ, ಬಸವರಾಜರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಬಂಧುಗಳೇ, ನಾವೇನು KARNATAKAಕ್ಕೆ ಆಗ್ತಾ ಇರುವಂತಹ ಅನ್ಯಾಯದ ವಿರುದ್ಧ ನಾವು ಬಹಳ ಪ್ರಬಲವಾಗಿ ಹೋರಾಟವನ್ನ ಮಾಡ್ಕೊಂಡು ಬಂದಿದ್ದೀವಿ ಕಾವೇರಿಯ ಕ್ರಿಯಾ ಸಮಿತಿಯ ಆಶ್ರಯದಲ್ಲಿ. ಈಗಾಗಲೇ ನಾವು ಟೌನ್ ಹಾಲ್ ಮುಂದೆ, ದೊಡ್ಡ ಗಾಡಿಯಾರದ ಮುಂದೆ ಸತತವಾಗಿ ಶಾಂತಿಯುತ ಧರಣಿಯನ್ನ 100 ದಿವಸ ನಾವು ಪೂರೈಸಿ, ಈಗ ವಾರಕ್ಕೆ ಒಂದು ದಿವಸದಂತೆ ಪ್ರತಿ ರಾಜ್ಯ ಸರ್ಕಾರದ ಕಚೇರಿಗಳು ಹಾಗೂ ಕೇಂದ್ರ ಸರ್ಕಾರದ ಕಚೇರಿಗಳ ಮುಂದೆ ಆ ಕಚೇರಿಗಳನ್ನ ಒಂದು ಬಂದ್ ಮಾಡಿಸುವಂತಹ ಒಂದು ಕಾರ್ಯಕ್ರಮಗಳನ್ನು ಹಾಕೊಂಡಿದ್ದೀವಿ. ಅದ್ರ ಪ್ರಯುಕ್ತ ಕಳೆದ ವಾರ ನಾವು ಅಲ್ಲಿ ಕಾಡಾ ಕಚೇರಿಯನ್ನ ನಾವು ಬಂದ್ ಮಾಡಿಸಿದ್ವಿ. ಇವತ್ತು ಕೂಡ ಏನ್ ನೀರಾವರಿ ಇಲಾಖೆ ಇದೆ, ರಾಜ್ಯ ಸರ್ಕಾರದ ನೀರಾವರಿ ಇಲಾಖೆ ಮತ್ತು ವರುಣಾ ಇಲಾಖೆ ಹಾಗೂ ಕಾವೇರಿ ಭವನ, ಈ ಒಂದು ಕಚೇರಿಯ ಒಂದು ಬೀಗ ಹಾಕಿಸುವಂತಹ ಒಂದು ಕಾರ್ಯಕ್ರಮವನ್ನ ನಮ್ಮ ಕಾವೇರಿ ಕ್ರಿಯಾ ಸಮಿತಿ ಆಶ್ರಯದಲ್ಲಿ ಹಮ್ಮಿಕೊಂಡಿದ್ದೀವಿ. ಎಲ್ಲರೂ ಕೂಡ ಇವತ್ತು ಭಾಗವಹಿಸಿದ್ದಾರೆ. ಆದ್ರೆ ಈ ಸಂದರ್ಭದಲ್ಲಿ ನಾನು ಹೇಳಿದ ಒಂದು ವಿಚಾರ, ರಾಜ್ಯ ಸರ್ಕಾರ ಕೇವಲ ಪಾರ್ಲಿಮೆಂಟ್ ಚುನಾವಣಾ ದೃಷ್ಟಿಯಿಂದ ಅವರು ತಮಿಳುನಾಡು ಜೊತೆ ಮಾಡ್ಕೊಂಡಿರುವಂತಹ ಒಪ್ಪಂದದಿಂದ ಅವರೇ ಆತ್ಮ ಒಂದು ವಂಚನೆಯನ್ನು ಮಾಡ್ಕೊಂಡಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಕಾವೇರಿ ನೀರು ವಿಚಾರದಲ್ಲಿ KARNATAKAಕ್ಕೆ ಬಹಳ ವಂಚನೆಯನ್ನ ಮಾಡಿದ್ದಾರೆ. ಹಾಗಾಗಿ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರನ ಮನವಿ ಮಾಡುತ್ತೋ ಬಿಡುತ್ತೋ, ನಾವು ಕಾವೇರಿ ಕ್ರಿಯಾ ಸಮಿತಿಯಿಂದ ಕೇಂದ್ರ ಸರ್ಕಾರವನ್ನ, ಅದರಲ್ಲೂ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವ್ರನ್ನ ನಾವು ಕೋರ್ಕೊಳ್ತಾ ಇದ್ದೀವಿ, ಮನವಿ ಮಾಡ್ತಾ ಇದ್ದೀವಿ. ಈಗ ಏನು ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳಲ್ಲಿ ನೀರು ಇಲ್ಲದೇ ಇದ್ರೂ ಕೂಡ 5 TMC ನೀರು ಬಿಡಬೇಕು ಅಂತ ಹೇಳಿ ಆದೇಶ ಇದೆ. ಆ ಆದೇಶನ ಈ ಕೂಡಲೇ ನೀವು ಮಧ್ಯ ಪ್ರವೇಶ ಮಾಡಿ ರದ್ದುಪಡಿಸಲೇಬೇಕು. ಇಲ್ಲಿ ಯಾಕೆಂದ್ರೆ ಕುಡಿಯೋ ನೀರು ಕೊನೆ ಹನಿ ಹನಿ ನೀರು ಕೂಡ ಅಲ್ಲಿ ಇಲ್ಲ. ಹಾಗಾಗಿ ಇದನ್ನ ತಾವು ಅರ್ಥ ಮಾಡಿಕೊಂಡು, ತಾವು ತಿಳ್ಕೊಂಡು, ನಾವು ಈ mysuru ಐತಿಹಾಸಿಕ ನಗರ, ಸಾಂಸ್ಕೃತಿಕ ನಗರದಲ್ಲಿ ನಾವು ಇಷ್ಟು ದೊಡ್ಡ ಮಟ್ಟದಲ್ಲಿ ನಾವು 100 ದಿವಸಗಳ ಕಾಲ ಪ್ರತಿಭಟನೆ ಮಾಡಿದೀವಿ, ಈಗಲೂ ಕೂಡ ಮಾಡ್ತಾ ಇದ್ದೀವಿ. ಈ ನಮ್ಮ ಮನವಿಯನ್ನ ತಾವು ಪರಿಗಣಿಸಲೇಬೇಕು ಪ್ರಧಾನಮಂತ್ರಿಗಳು ಅಂತ ಹೇಳಿ ಈ ಮೂಲಕ ನಾವು ಮನವಿ ಮಾಡ್ತಾ ಇದೀವಿ. ಮತ್ತೆ ನಮಗೆ ನ್ಯಾಯ ಸಿಗೋವರೆಗೂ ಕೂಡ ನಾವು ನಿರಂತರ ಹೋರಾಟ ಮಾಡ್ತೀವಿ. ಮತ್ತು ಶಾಶ್ವತ ಪರಿಹಾರಕ್ಕೆ, ಕಾವೇರಿ ನೀರು ವಿಚಾರದಲ್ಲಿ ಶಾಶ್ವತ ಪರಿಹಾರಕ್ಕೆ ಏನ್ ಮಾಡಬೇಕು ಅದನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಮಾಡ್ತೀವಿ ಅಂತ ಹೇಳ್ತಾ, ನಮ್ಮ ಹೋರಾಟವನ್ನ ಮುಂದುವರಿಸ್ತೀವಿ ಅಂತ ಹೇಳ್ತಾ, ಈಗ ಏನು ಒಂದು ಕಚೇರಿ ಇದೆ ಈ ಕಾವೇರಿ ಭವನದ ಮತ್ತು ನೀರಾವರಿ ಇಲಾಖೆಯನ್ನ ಅದನ್ನು ಬಂದ್ ಮಾಡಿಸುವಂತ ಒಂದು ಕಾರ್ಯಕ್ರಮ ಇದೆ. ಈಗ ನಾವು ಆ ಗೇಟ್ಗೆ ಬೀಗವನ್ನು ಹಾಕಿಸುವಂತ ಒಂದು ಕಾರ್ಯಕ್ರಮನ ಮಾಡ್ತೀವಿ.
ಸರ್, ಈಗ ಮುಂದಿನ ತಿಂಗಳು ಎಲೆಕ್ಷನ್ ಇದೆ, ಕೋಡ್ ಆಫ್ ಕಂಡಕ್ಟ್ ಬರ್ತಾ ಇದೆ, ನಿಮ್ಮ ಹೋರಾಟ ನಡೀತಾ ಮುಂದುವರಿಯುತ್ತಾ ಅಂತ?
ಇಲ್ಲಿ ಬಂದು ಆದ್ರೆ ನಾವು ಬೇರೆ ರೀತಿಯಲ್ಲಿ ಕೇಂದ್ರ ಸರ್ಕಾರಕ್ಕೆ ಗಮನ ಸೆಳೆಯುವಂತ ಕಾರ್ಯಕ್ರಮಗಳನ್ನು ರೂಪಿಸ್ಕೊಳ್ತೀವಿ. ಗೊತ್ತಿದೆ ನಮಗೆ ಕೋಡ್ ಆಫ್ ಕಂಡಕ್ಟ್ ಇವತ್ತಿಂದ ಪ್ರಾರಂಭ ಆಗ್ಬೋದು ಅಂತ. ಅದಕ್ಕೆ ಕೋಡ್ ಆಫ್ ಕಂಡಕ್ಟ್ ನ ನಾವು ಆದಷ್ಟು ಫಾಲೋ ಮಾಡ್ತೀವಿ. ಹಾಗಾಗಿ ಫಾಲೋ ಮಾಡಿಕೊಂಡೆ ನಮ್ಮ ಹೋರಾಟವನ್ನ ಯಾವ ರೀತಿ ನಾವು ಮುಂದುವರಿಸಬಹುದು ಬೇರೆ ವಿಧಾನಗಳಲ್ಲಿ ನಾವು ತೀರ್ಮಾನ ಮಾಡ್ತೀವಿ ಸಭೆಯಲ್ಲಿ.
ತೀರ್ಮಾನ
ಅದರಲ್ಲಿ ಪ್ರಧಾನಿಯವರು ಮಧ್ಯಸ್ಥಿಕೆ ವಹಿಸಬೇಕು ಅಂತ ಇದ್ರೆ ಕೋಡ್ ಆಫ್ ಕಂಡಕ್ಟ್ ಎಲೆಕ್ಷನ್ ಬಂದ್ಬಿಟ್ರೆ ಅವ್ರು ಬರದೇ ಇಲ್ವಲ್ಲ ಅಂತ.
ಅಲ್ಲ, ಹೌದು, ಅದು ಆದಷ್ಟು ಬೇಗ ಬರಬೇಕು. ಅವರು ಕೆಲವು ಮೌಖಿಕ ಆದೇಶಗಳನ್ನು ಕೂಡ ಅವರು ನೀಡಬಹುದು. ಹಾಗಾಗಿ ಅವರು ಅನ್ಅಫಿಷಿಯಲ್ ಆಗೇನೆ ನಮ್ಮ ರಾಜ್ಯ ಸರ್ಕಾರಕ್ಕೆ ಮೌಖಿಕ ಆದೇಶಗಳನ್ನ ನೀಡುವ ಮುಖಾಂತರ ನಮ್ಗೆ ಕೂಡಲೇ ಆ ನೀರು ಏನ್ ಹರಿತಾ ಇದೆ ಅದನ್ನ ನಿಲ್ಲಿಸಬೇಕು ಅಂತ ಹೇಳಿ ನಾವು ಈ ಮೂಲಕ ಮನವಿ ಮಾಡ್ತಾ ಇದೀವಿ. ಕೋಡ್ ಆಫ್ ಕಂಡಕ್ಟ್ ನ ಫಾಲೋ ಮಾಡ್ತೀವಿ ಮತ್ತು ನಮ್ಮ ಒಂದು ಕಾನೂನು ಚೌಕಟ್ಟಲ್ಲೇ ನಮ್ಮ ಮುಂದೆ ಹೋರಾಟವನ್ನು ಮುಂದುವರಿಸ್ತೀವಿ.
ರಾಜ್ಯಕ್ಕೆ ಘನಘೋರ ಅನ್ಯಾಯದಿಂದ mysuru ನಗರದ ಎಲ್ಲ KANNADA ಸಂಘ ಸಂಸ್ಥೆಗಳು ಒಟ್ಟಾಗಿ ಸೇರಿ ನಾಡಿನ ಶ್ರೇಷ್ಠ ಹೋರಾಟಗಾರರು, ಬಿಜೆಪಿ ಪಕ್ಷದ ಮುಖಂಡರು, mysuru ವಿಶ್ವವಿದ್ಯಾಲಯದ ಸೆನೆಟ್ ಸದಸ್ಯರಾಗಿ ರಾಜ್ಯಾದ್ಯಂತ ಹೆಸರು ಮಾಡಿರುವ ಶ್ರೀ ಜಯಪ್ರಕಾಶ್ ಜೆಪಿ ಅವರನ್ನ mysuru ನಗರದ ಎಲ್ಲಾ KANNADA ಸಂಸ್ಥೆಗಳು ಒಟ್ಟಾಗಿ ಸೇರಿ ಅವ್ರು ಕೇಳ್ಕೊಂಡು ಹೋಗಿ, ಸ್ವಾಮಿ ಕಾವೇರಿ ಕ್ರಿಯಾ ಸಮಿತಿಗೆ ಸ್ವಲ್ಪ ಅಧ್ಯಕ್ಷ ಸ್ಥಾನ ವಹಿಸಿ ಈ ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತೇಳಿ ನಮ್ಮ ಮಾತಿಗೆ ಮನ್ನಣೆ ಕೊಟ್ಟು ಸುಮಾರು ಮೈಸೂರಿನ ಪುರಭವನದ ಮುಂದೆ 108 ದಿನಗಳ ಕಾಲ ಧರಣಿ ಸತ್ಯಾಗ್ರಹ ಮಾಡಿದ್ರು. ನಂತರ ರಸ್ತೆ ತಡೆ, ಕಾವೇರಿ ನೀರಾವರಿ ನಿಗಮಕ್ಕೆ ಅಲ್ಲಿ ಹೋರಾಟ ಮಾಡಿದ್ರು. ಇದೇ ರೀತಿ ಕಾಡಾ ಕಚೇರಿ ಮುಂದೆ ಹೋರಾಟ ಮಾಡಿದ್ರು. ಈಗ ಇನ್ ಮುಂದೆ mysuru ನಗರದ ಎಲ್ಲ ಸರ್ಕಾರಿ ಕಚೇರಿಗಳು, ಕೇಂದ್ರ ಸರ್ಕಾರದ ಕಚೇರಿಗಳ ಮುಂದೆ ಪ್ರತಿ ವಾರ ನಿರಂತರವಾಗಿ ಚಳವಳಿ ಮಾಡೋಕ್ಕೆ ನಿರ್ಧಾರ ಮಾಡಿದ್ವಿ. ಈ ನಿರ್ಧಾರದಿಂದ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡು ನಮ್ಮ ಹೋರಾಟಕ್ಕೆ ಮನ್ನಣೆ ನೀಡ್ತಾರೆ ಅಂತ ನಾವಾದ್ರೂ ಭಾವಿಸ್ಕೊಂಡಿದ್ದೀವಿ. ಈ ದಿಶೆಯಲ್ಲಿ ಇವತ್ತು ಸಾಂಕೇತಿಕವಾಗಿ ನಾವು ಹೋರಾಟ ಮಾಡ್ತೀವಿ.
ಅವೈಜ್ಞಾನಿಕ ಸುಪ್ರೀಂ ಕೋರ್ಟ್ ತೀರ್ಪಿಗೆ, ಅವೈಜ್ಞಾನಿಕ ಸುಪ್ರೀಂ ಕೋರ್ಟ್ ತೀರ್ಪಿಗೆ, ಅವೈಜ್ಞಾನಿಕ ಸುಪ್ರೀಂ ಕೋರ್ಟ್ ತೀರ್ಪಿಗೆ, ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ತಮಿಳುನಾಡಿಗೆ ನೀರು ಬಿಡುತ್ತಿರುವ ಮುಖ್ಯಮಂತ್ರಿಗಳಿಗೆ, ನೀರಾವರಿ ಸಚಿವರಿಗೆ, ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ರೈತರ ಹೊಟ್ಟೆ ಮೇಲೆ ಹೊಡಿತಿರುವ ರಾಜ್ಯ ಸರ್ಕಾರಕ್ಕೆ, ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಅವೈಜ್ಞಾನಿಕ ಸುಪ್ರೀಂ ಕೋರ್ಟ್ ತೀರ್ಪಿಗೆ, ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ಮಾಡ್ತಿರುವ ಕಾವೇರಿ ನ್ಯಾಯ ಮಂಡಳಿಗೆ, ಕಾವೇರಿ ನ್ಯಾಯ ಮಂಡಳಿಗೆ, ಕಾವೇರಿ ನೀರಾವರಿ ನಿಗಮದ ಇಲಾಖೆಯ ಕಚೇರಿಯನ್ನ ಗೇಟ್ ಅನ್ನು ಬಂದ್ ಮಾಡಿಸುವ ಮುಖಾಂತರ ಇವತ್ತು ನಮ್ಮ ಅಧ್ಯಕ್ಷರಾದಂತಹ ಕಾವೇರಿ ಕ್ರಿಯಾ ಸಮಿತಿ ಅಧ್ಯಕ್ಷರಾದಂತಹ ಎಸ್ ಜಯಪ್ರಕಾಶ್ ಅವರ ನೇತೃತ್ವದಲ್ಲಿ ಇಂದು ಯಶಸ್ವಿಯಾಗಿ ಮಾಡಿದ್ದೀವಿ. ಹಾಗೂ ಪ್ರಧಾನ ಸಂಚಾಲಕರಾದಂತಹ ಮೂಗು ನಂಜುಂಡಸ್ವಾಮಿ ಆಗಮಿಸಿದ್ದಾರೆ. ಹಾಗೂ ನಮ್ಮ ಕಾವೇರಿ ಕ್ರಿಯಾ ಸಮಿತಿಯ ಎಲ್ಲ ಹೋರಾಟಗಾರರು, ರೈತ ಪರ ಹೋರಾಟಗಾರರು, KANNADA ಪರ ಹೋರಾಟಗಾರರು ಹಾಗೂ ಪೊಲೀಸ್ ಇಲಾಖೆ, ದೃಶ್ಯ ಮಾಧ್ಯಮ ಯಾರ್ಯಾರಿಗೆ ನಮಗೆ ಈ ಕಾರ್ಯಕ್ರಮ ಇಂದು ಬಂದ್ ಮಾಡಿಸಲಿಕ್ಕೆ ಸಹಕಾರ ಮಾಡಿದ್ರ ಅವ್ರಿಗೆಲ್ಲರಿಗೂ ನಾವು ಹೃತ್ಪೂರ್ವಕ ಧನ್ಯವಾದಗಳನ್ನ ಕೋರ್ತಾ ಇದ್ದೇವೆ. ಜೈ ಹಿಂದ್, ಜೈ KARNATAKA, ಜೈ ಕಾವೇರಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.